Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಗೌರಿ ಹಬ್ಬದ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ನಾನು ತಿಳಿಸ್ಕೊಡ್ತಿರುವಂಥ ವಿಧಾನ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡುವಂಥದ್ದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸ್ವರ್ಣಗೌರಿ ವ್ರತ ಅಂತೇಳಿ ಪದ್ಧತಿ ಇರುವಂಥವ್ರು ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಾನು ಈಗ ನಿಮಗೆ ಕೊಡ್ತಿರುವಂಥ ಮಾಹಿತಿ ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಆಚರಣೆ ಮಾಡಬಹುದು. ಅಷ್ಟು ಸರಳವಾದ ಒಂದು ಪೂಜಾ ವಿಧಾನವನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಗೌರಿ ಹಬ್ಬ ಅಂತಂದರೆ ಹೆಣ್ಣು ಮಕ್ಕಳಿಗೆ ತುಂಬಾ ಸಂಭ್ರಮವಾದದ್ದು. ಹಾಗಾಗಿ ಅಮ್ಮನ ಮನೆಯಿಂದ ಅಂದರೆ ತವರ ಮನೆಯಿಂದ ಬಂದಿರುವಂಥ ಬಾಗಿಣವನ್ನು ಅಥವಾ ಅವ್ರಿಗೆ ಏನು ಉಡುಗೊರೆ ಕೊಟ್ಟಿರ್ತಾರೋ ಅದನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ಅವ್ರಿಗೂ ಒಳ್ಳೆಯದಾಗಲಿ ನಮಗೂ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನೀವು ಈ ಪೂಜೆ ಮಾಡೋದ್ರಿಂದ ಗೌರಿ ಹಬ್ಬದಲ್ಲಿ ಏನಪ್ಪ ಅಂತಂದರೆ ನೀವು ಅಂದ್ಕೊಂಡಿದ್ದು ಕೂಡ ಈಡೇರುತ್ತೆ, ತವ್ರ ಮನೆ ಕೂಡ ತಂಪಾಗಿರುತ್ತೆ, ಪ್ರತಿಯೊಬ್ಬರು ಎಲ್ಲರೂ ಕೂಡ ಖುಷಿಯಾಗಿ ಒಂದು ಬಾಂಧವ್ಯದಿಂದ ಇರಬಹುದು. ನೋಡಿ, ಒಂದು ರಂಗೋಲಿ ಹಾಕಿದ್ದೇನೆ ಅಂತ ಪೀಠದ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಇದು ನೀವು ದೇವರ ಮನೆಯಲ್ಲೇ ಮಾಡಬೇಕಾಗುತ್ತದೆ. ದಿನನಿತ್ಯ ಇಡುವಂಥ ಕಳಸಕ್ಕೆ ನೀವು ಈ ಪೂಜೆ ಮಾಡ್ಕೋಬೋದು. ಅಥವಾ ನೀವು ತುಂಬ ಚೆನ್ನಾಗಿ ಮಾಡ್ತೀನಿ, ಆಡಂಬರವಾಗಿ ಮಾಡ್ತೀನಿ ಅನ್ ಅನ್ನುವುದಾದರೆ ಸಪ್ರೇಟಾಗಿ ಒಂದು ಕಳಸವನ್ನು ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಎರಡು ರೀತಿಯಲ್ಲೂ ಕೂಡ ಮಾಡಬಹುದು. ಯಾಕಂದರೆ ಕೆಲವೊಬ್ಬರಿಗೆ ಜಾಗ ತುಂಬ ಕಡಿಮೆ ಇರುತ್ತೆ, ಎರಡು ಕಳಸ ಇಡುವುದು ತುಂಬ ಕಷ್ಟವಾಗುತ್ತದೆ. ಹಾಗಾಗಿ ಇರುವಂಥ ಕಳಸಕ್ಕೆ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿದ್ದೇನೆ. ಅಕ್ಕಿಯ ಮೇಲೆ ಎರಡು ವೀಳ್ಯದೆಲೆ, ಅರಿಶಿನ, ಕುಂಕುಮವನ್ನು ಹಚ್ಚಿ ಅದಕ್ಕೆ ಅಕ್ಷತೆಯನ್ನು ಹಾಕಿ ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಈಗಾಗಲೇ ಹೇಳಿದಾಗೆ ದಿನನಿತ್ಯ ಇಡುವಂಥ ಕಳಸಕ್ಕೆ ಇಡ್ತಾ ಇದ್ದೇನೆ. ಅದರಲ್ಲೂ ಈ ಗೌರಿ ಹಬ್ಬ ಮಂಗಳವಾರ ಬಂದಿರೋದ್ರಿಂದ ಈಗ ನಾವು ಪ್ರತಿ ಅಮಾವಾಸ್ಯೆಯಲ್ಲೂ ನಾವು ನೀರನ್ನು ಕಾಯಿಯನ್ನು ಬದಲಾವಣೆ ಮಾಡಿರ್ತೇವೆ. ಹಾಗೆಯೇ ಬೆನಕನ ಅಮಾವಾಸ್ಯೆ ಆಚರಣೆ ಮಾಡಿರ್ತೀರಿ. ಇವತ್ತು ಏನಪ್ಪ ಅಂದ್ರೆ ಮಂಗಳವಾರ ಆಗಿರೋದ್ರಿಂದ ನೀವು ದಿನನಿತ್ಯ ಕಳಸವನ್ನು ಕೂಡ ಬದಲಾವಣೆ ಮಾಡಿದಂತೆ ಆಗುತ್ತದೆ. ಅದರ ಜೊತೆಯಲ್ಲಿ ಗೌರಿ ಹಬ್ಬವನ್ನು ಕೂಡ ಆಚರಣೆ ಮಾಡಿದಂತಾಗುತ್ತದೆ. ನೋಡಿ, ಕಳಸದ ಒಳಗೆ ನಾನು ಬೇರೆ ಏನನ್ನೂ ಹಾಕಿರುವುದಿಲ್ಲ, ನಾನು ಗಂಗಾಜಲವನ್ನು ಮಾತ್ರ ಹಾಕಿದ್ದೇನೆ. ನೀವು ಹಸುವಿನ ಗಂಜಲವನ್ನು ಸ್ವಲ್ಪ ಮಟ್ಟಿಗೆ ಹಾಕಬಹುದು. ಅರಿಶಿನ, ಕುಂಕುಮ, ಒಂದು ಬೆಳ್ಳಿ ಕಾಯಿನ್ ಅಷ್ಟನ್ನೇ ಹಾಕುವಂಥದ್ದು. ನಂತರದಲ್ಲಿ ನೀವು ಒಂದು ಕಂಕಣವನ್ನು ಸಿದ್ಧತೆ ಮಾಡಿ ಕಟ್ಟಬೇಕಾಗುತ್ತದೆ. ಈಗಾಗಲೇ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಸಮಯದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಎರಡು ವಿಳೆದೆಲೆಯನ್ನು ಸುತ್ತಬಿಟ್ಟು ಅದಕ್ಕೆ ಅಂಗನೂಲನ್ನು ತೆಗೆದುಕೊಂಡು ಒಂದು ಹೂವನ್ನು ಮಧ್ಯದಲ್ಲಿಟ್ಟು ಒಂದು ಗಂಟನ್ನು ಹಾಕುವಂಥದಕ್ಕೆ ನಾವು ಕಂಕಣ ಅಂತ ಹೇಳ್ತೇವೆ. ಈ ಒಂದು ಕಂಕಣವನ್ನು ಸಿದ್ಧತೆ ಮಾಡಿ ಕಳಸಕ್ಕೆ ಕಟ್ಬಿಟ್ಟು ಗೌರಿ ಪೂಜೆಯನ್ನು ನೀವು ಗೌರಮ್ಮನನ್ನು ಆಹ್ವಾನ ಮಾಡಿಕೊಂಡು ಒಂದು ಸ್ವಲ್ಪ ಅಕ್ಷತೆ ಹೂವನ್ನು ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಐದು ವಿಳೆದೆಲೆ ಇಟ್ಟು ಹೊಸ ಕಾಯಿಯನ್ನು ಇಡಬೇಕು. ಯಾಕಂದರೆ ಇದು ನಮಗೆ ವರ್ಷಕ್ಕೊಮ್ಮೆ ಬರುವಂಥ ಹಬ್ಬ ಆಗಿರೋದ್ರಿಂದ ಹೊಸ ಕಾಯಿಯನ್ನು ಇಡಬೇಕು. ಈಗ ಹಳೆ ಕಾಯಿಯನ್ನು ಏನು ಮಾಡಬೇಕು, ಪಕ್ಕದಲ್ಲಿ ತೆಗೆದಿಡಿ. ಅಥವಾ ಹೊಸ ಕಳಸ ಇಟ್ಟರೆ ನೀವು ದಿನನಿತ್ಯ ಇಡುವಂಥ ಕಳಸದ ಜೊತೆಯಲ್ಲಿ ಅದು ರೆಗ್ಯುಲರಾಗಿ ಇಡ್ಬೋದು. ಅದರ ಜೊತೆಲಿ ಹೊಸ ಕಳಸಕ್ಕೆ ಅಂತ ಇಟ್ಬಿಟ್ಟು ಒಂದು ಕಾಯಿಯನ್ನು ಇಡ್ಬೋದು. ಯಾವ ರೀತಿ ಬೇಕಾದರೂ ನೀವು ಬದಲಾವಣೆ ಮಾಡಿಕೊಳ್ಳಬಹುದು.
ನೋಡಿ, ನಾನು ಹೊಸ ಒಂದು ಕಾಯಿಯನ್ನು ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೇನೆ. ಈ ಕಾಯಿಯನ್ನು ನೀವು ಹಬ್ಬ ಆದ ನಂತರದಲ್ಲಿ, ಅಂದರೆ ನೀವು ಯಾವಾಗ ಇದನ್ನು ವಿಸರ್ಜನೆ ಮಾಡಬೇಕು ಅಂತಂದರೆ ಗೌರಿ ಹಬ್ಬದ ದಿವಸ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ಗೌರಿ ಹಬ್ಬ ಮಂಗಳವಾರವಾಗಿರುತ್ತದೆ. ಅಂದೇ ನಮಗೆ ಗಣೇಶನ ಹಬ್ಬ ಕೂಡ, ಗಣೇಶನ ಚೌತಿ ಕೂಡ ನಮಗೆ ಪ್ರಾರಂಭವಾಗುತ್ತದೆ. ಹಾಗಾಗಿ ಬುಧವಾರದವರೆಗೂ ನಮಗೆ ಇದು ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಗುರುವಾರ ನೀವು ವಿಸರ್ಜನೆಯನ್ನು ಮಾಡಿ ನಂತರದಲ್ಲಿ ನೀವು ಆ ಕಾಯಿಯನ್ನು ತೆಗೆದು ಒಂದು ಸಿಹಿಯನ್ನು ಮಾಡಬಹುದು. ಇನ್ನು ಮಾಂಗಲ್ಯ, ಗೆಜ್ಜೆ, ವಸ್ತ್ರ ನಿಮಗೆ ಗೊತ್ತಿರುವಂಥದ್ದೇ. ಅದನ್ನೆಲ್ಲವನ್ನು ನಾವು ನಮ್ಮ ಮನೆಯಲ್ಲಿರುವಂಥ ತುಳಸಿ ಗಿಡಕ್ಕೆ ಹಾಕುವುದು ತುಂಬ ಸೂಕ್ತವಾದದ್ದು. ಈಗ ದಿನನಿತ್ಯ ಇಡುವಂಥ ಕಳಸಕ್ಕೂ ಕೂಡ ನೀವು ಇದೇ ರೀತಿಯೇ ನೀವು ವಿಸರ್ಜನೆ ಮಾಡಬೇಕು, ಅಥವಾ ಬೇರೆ ಕಳಸವನ್ನು ಇಟ್ಟರು ಕೂಡ ಇದೇ ವಿಸರ್ಜನೆ ಮಾಡಬೇಕು. ಆದರೆ ದಿನನಿತ್ಯ ಕಳಸವನ್ನು ತೆಗೆಯೋದು ಬೇಡ. ಹಿಂಗೆ ಈ ರೀತಿಯಾಗಿ ನೀವು ಸ್ವಲ್ಪ ಮಟ್ಟಿಗೆ ಬದಲಾವಣೆಯನ್ನು ಮಾಡ್ಕೋಬಹುದು. ಇನ್ನು ದೀಪಾರಾಧನೆ ಅಂತ ಬಂದಾಗ ಹದಿನಾರು ದೀಪಗಳನ್ನು ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಗಣೇಶ ಅಂತ ಬಂದಾಗ ಇಪ್ಪತ್ತೊಂದು ದೀಪಗಳು. ನೀವು ಎರಡು ದಿವಸನೂ ಕೂಡ ಒಂದು ದಿವಸ ಹದಿನಾರು, ಒಂದು ದಿವಸ ಇಪ್ಪತ್ತೊಂದು ದೀಪಗಳನ್ನು ಹಚ್ಚಬೇಕಾಗುತ್ತದೆ. ಇನ್ನು ಬಾಗಿಣ ಅಂತ ಬಂದಾಗ ನೀವೇನು ಹೊಸ್ತಿಲ ಮೇಲೆ ಇಟ್ಟು ಪೂಜೆ ಮಾಡಿರ್ತೀರೋ ಅದೇ ಮರದ ಬಾಗಿಣವನ್ನು ನೀವು ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತಂದ್ರೆ ಎಲ್ಲರೂ ಕೂಡ ಗೌರಿ ಹಬ್ಬ ಅಂತಂದ್ರೆ ಹೋಳಿಗೆ ಮಾಡಿರ್ತೀರಿ, ಇಲ್ಲ ಹೆಸರುಬೇಳೆ ಪಾಯಸ ಮಾಡ್ಕೊಂಡಿರ್ತೀರಿ. ನೀವೇನು ಪ್ರಸಾದ ಮಾಡಿರ್ತೀರೋ ಅದೇ ಪ್ರಸಾದವನ್ನು ನೀವು ಗೌರಮ್ಮನ ಮುಂದೆ ಇಟ್ಟು ನಮಸ್ಕಾರ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಬಾಗಿಣವನ್ನು ನೀವು ಪೂಜೆ ಎಲ್ಲ ಆದ ನಂತರದಲ್ಲಿ ಅದನ್ನು ತೆಗೆದು ಅದರಲ್ಲಿರುವಂಥ ವಸ್ತುಗಳನ್ನೆಲ್ಲ ಉಪಯೋಗಿಸ್ಕೋಬೋದು. ಸೌತೆಕಾಯಿ ಕೋಸಂಬರಿ ಮಾಡ್ಕೊಳ್ಳಿ, ಹಾಗೆ ಸ್ವೀಟನ್ನು ಮಕ್ಕಳಿಗೆ ಹಂಚಿ ಅಥವಾ ನೀವು ತೆಗೆದುಕೊಳ್ಳಿ. ಇನ್ನು ಅದರಲ್ಲಿರುವಂಥ ಸೀರೆ ನೀವೇನು ಇಟ್ಟಿರ್ತೀರೋ ಆ ಸೀರೆಯನ್ನು ಉಟ್ಕೊಂಡು ದೇವಸ್ಥಾನಕ್ಕೂ ಸಹ ಹೋಗಿ ಬನ್ನಿ, ತುಂಬ ಒಳ್ಳೆಯದು. ಇನ್ನು ಬಾಗಿಣದ ಮೇಲೆ ನೀವು ಒಂದು ತಾಂಬೂಲ ಇಡೋದನ್ನ ಮರಿಬೇಡಿ. ಇದಿಷ್ಟೇ ಸಿದ್ಧತೆಗಳು ಗೌರಿ ಹಬ್ಬ ಅಂತ ಅಂದರೆ. ಇನ್ನು ಗಣೇಶನ ಹಬ್ಬದ ಬಗ್ಗೆ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇದು ಪ್ರತಿಯೊಂದನ್ನು ಕೂಡ ನೀವು ನಿಮ್ಮ ತವ್ರ ಮನೆಯಿಂದ ಬಂದಿರುವಂಥ ಅಥವಾ ಅವರು ದುಡ್ಡೇ ಕೊಟ್ಟಿದ್ರೆ ಅದರಿಂದನೇ ನೀವು ತೆಗೆದುಕೊಂಡು ಬಂದು ಈ ವಸ್ತುಗಳನ್ನು ಇಟ್ಟು ಪೂಜೆ ಮಾಡ್ಕೊಳ್ಳಿ. ಅಥವಾ ನಿಮ್ಗೆ ಅವ್ರು ಏನೂ ಕೊಡದೆ ಹೋದ್ರೂ ಪರವಾಗಿಲ್ಲ, ಏಕಂತಂದರೆ ನಾವು ಒಂದು ಮನೇಲಿ ಹುಟ್ಟಿರ್ತೀವಿ ಅಂತಂದರೆ ಇನ್ನೊಂದು ಮನೆಯೂ ಕೂಡ ನಾವು ಬೆಳಗಿರ್ತೀವಿ. ಹಾಗಾಗಿ ಎರಡೂ ಮನೆ ಕೂಡ ಚೆನ್ನಾಗಿರಲಿ ಅಂತೇಳಿ ನಿಮ್ಮದೇ ದುಡ್ಡನ್ನು ಖರ್ಚು ಮಾಡಿಕೊಂಡು ಒಂದು ಅಟ್ಲೀಸ್ಟ್ ಕೊನೆ ಪಕ್ಷದಲ್ಲಿ ಒಂದು ಡಜನ್ ಬಳೆಯನ್ನು ತೆಗೆದುಕೊಂಡು ಬಂದು ತಾಂಬೂಲ ಇಟ್ಟು ಬಳೆಯನ್ನು ಇಟ್ಟು ನಮಸ್ಕಾರ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಎಲ್ಲ ಬಾಂಧವ್ಯನೂ ಚೆನ್ನಾಗಿರಬೇಕು. ಯಾಕಂದರೆ ನಮ್ಮ ಮಕ್ಕಳಿಗೂ ಕೂಡ ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕಾಗುತ್ತದೆ. ಎಲ್ಲರೂ ಕೂಡ ನಾನು ಹೇಳೋದಂತ ಇಷ್ಟೇನೆ, ಯಾರು ಏನೇ ಅಂದ್ಕೊಳ್ಳಿ, ನಿಮ್ಮನ್ನು ನಿಮ್ಮ ಮನಸ್ಸಿಗೆ ಒಳದು ಚೆನ್ನಾಗಿ ಅನ್ಸಿದ್ರೆ ಅಷ್ಟೇ ಸಾಕು. ಒಂದು ಒಳ್ಳೆ ರೀತಿಯಲ್ಲಿ ನೀವು ಪೂಜೆ ಮಾಡಿಕೊಂಡು ಗೌರಿ ಹಬ್ಬವನ್ನು ಆಚರಣೆ ಮಾಡಿ, ಮನಸ್ಸಿನಲ್ಲಿ ಯಾವುದೇ ಗೊಂದಲ ಇಟ್ಕೊಳ್ಳೋಕೆ ಹೋಗಬೇಡಿ. ಎಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ಕೇಳಿಕೊಂಡು ನೀವು ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ನೋಡಿ, ನಾನು ಇನ್ನೊಂದು ಮಾಹಿತಿ ಕೊಡಬೇಕು ನಿಮಗೆ. ಈಗ ನಾವು ಈ ಗೌರಿ ಹಬ್ಬ ಆಗಿರೋದ್ರಿಂದ ಪ್ರತಿಯೊಂದು ಬೆಳ್ಳಿ ಶಾಪಲ್ಲೂ ಕೂಡ ನಿಮಗೆ ಒಂದು ಏನಪ್ಪ ಅಂತಂದರೆ ಪುಟ್ಟದಾದ ಗೌರಮ್ಮ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನೀವು ತೆಗೆದುಕೊಂಡ್ಬಂದು ಇಟ್ಕೊಂಡ್ಬಿಟ್ರೆ ನೀವು ಭೀಮನ ಅಮಾವಾಸ್ಯೆಲ್ಲೂ ಕೂಡ ಇಡ್ಬೋದು, ಈ ಥರ ಗೌರಿ ಹಬ್ಬದಲ್ಲೂ ಕೂಡ ಇಡ್ಬೋದು. ಹೇಗಿದ್ರು ತವ್ರ ಮನೇಲಿ ಉಡುಗೊರೆ ಕೊಟ್ಟಿರ್ತಾರೆ, ಅದೇ ಒಂದು ದುಡ್ಡಿನ ನೀವು ಗೌರಮ್ಮನ ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ಆದರೆ ತೆಗೆದುಕೊಂಡ್ಬಂದು ಇಟ್ಕೊಳ್ಳಿ, ಬೆಳ್ಳಿದೇ ತರಬೇಕು ಅಂತ ಏನಲ್ಲ, ಪಂಚಲೋಹದ್ದು ಕೂಡ ಸಿಗುತ್ತೆ. ಅದನ್ನು ಕೂಡ ಒಂದು ಪುಟ್ಟದಾದ ಗೌರಮ್ಮನ ನೀವು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ನಾನು ಪ್ರತಿಯೊಂದು ನಿಮಗೆ ಭೀಮನ ಅಮಾವಾಸ್ಯೆಲ್ಲ ವೀಡಿಯೋ ವಿಡಿಯೋದಲ್ಲೆಲ್ಲ ತೋರಿಸಿರ್ತೀನಿ. ಅದೇ ರೀತಿ ಗೌರಮ್ಮ ನಿಮಗೆ ತುಂಬ ಲೈಟ್ ವೇಟ್ ಇರೋಂಥ ಬೆಳ್ಳಿ ಗೌರಮ್ಮನೇ ಸಿಗುತ್ತೆ, ನೀವು ತೆಗೆದುಕೊಂಡ್ಬಂದು ಇಟ್ಕೋಬೋದು. ನೋಡಿ, ಗೌರಮ್ಮನ ಪೂಜೆಯಲ್ಲಿ ನೀವು ಮಾಡ್ಕೋಬೋದು. ಹಾಗೆ ನೋಡಿ, ನಾವು ಬಾಗಿಣವನ್ನೆಲ್ಲ ಇಟ್ಟ ನಂತರದಲ್ಲಿ ಏನು ಈಗ ಹದಿನಾರು ದೀಪವನ್ನು ಹಚ್ಚಿರ್ತೇನೋ ಅದೇ ಒಂದು ದೀಪವನ್ನು ಬೆಳಗಿ ನಂತರದಲ್ಲಿ ಕಾಯಿಯನ್ನು ಒಡೆದು ನೀವು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇದಿಷ್ಟು ನೀವು ಗೌರಿ ಹಬ್ಬ ಮಾಡುವಂಥ ಪೂಜಾ ವಿಧಾನಗಳು. ಹಾಗೆಯೇ ಏನಪ್ಪ ಅಂತಂದರೆ, ಈ ಗೌರಿ ಹಬ್ಬ ಆಗಿರೋದ್ರಿಂದ ನೀವು ಇನ್ನೊಂದು ಮಾಡ್ಬೋದು. ತುಂಬ ಒಂದು ಸ್ವಲ್ಪ ಆಡಂಬರವಾಗಿ ಖುಷಿಯಾಗಿ ನೀವು ಹಬ್ಬ ಆಚರಣೆ ಮಾಡ್ತೀವಿ ಅಂತಂದರೆ, ನೀವು ಏನು ಸೀರೆ ತಂದು ತೆಗೆದುಕೊಂಡ್ಬಂದ್ಕೊಂಡಿರ್ತೀರೋ ಆ ಅಮ್ಮನ ಮನೆಯಿಂದ ಅದೇ ಒಂದು ಸೀರೆನ ನೀವು ಗೌರಮ್ಮನಿಗೆ ಉಡಿಸಿ ಪೂಜೆ ಮಾಡ್ಕೋಬೋದು. ಇಲ್ಲಾಂದರೆ ಸರಳವಾಗಿ ನೀವು ಒಂದು ಬ್ಲೌಸ್ ಪೀಸನ್ನು ಇಟ್ಟು ಕೂಡ ನೀವು ಪೂಜೆನೂ ಮಾಡ್ಕೋಬೋದು. ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡ್ಕೋಬೋದು. ನಾನು ಮುಂದಿನ ವರ್ಷ ಖಂಡಿತವಾಗ್ಲೂ ನಿಮಗೆ ಅವೆಲ್ಲ ಒಂದು ವಿಧಿವಿಧಾನಗಳನ್ನು ಕೂಡ ತಿಳಿಸ್ಕೊಡ್ತೇನೆ. ಇವತ್ತು ತುಂಬ ಸರಳವಾಗಿ ನಾನು ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ ನನ್ನ ಒಂದು ವೈಯಕ್ತಿಕ ಕಾರಣಗಳಿಂದ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಗೌರಮ್ಮನ ಪೂಜೆ ಹೇಗಿತ್ತು ಅಂತೇಳಿ, ಹಾಗೆ ಬದಲಾವಣೆನೂ ಯಾವ ರೀತಿ ಮಾಡ್ಕೋಬೋದು ಅಂತ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಯಾವ ರೀತಿ ಬೇಕಾ ಆ ರೀತಿ ಬದಲಾವಣೆ ಮಾಡಿಕೊಂಡು ಖುಷಿ ಖುಷಿಯಾಗಿ ಗೌರಮ್ಮನ ಪೂಜೆ ಮಾಡಿ, ಹಾಗೆ ಗಣೇಶನನ್ನು ಕರ್ಕೊಂಡು ಬನ್ನಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹಾಗೆ ಪ್ರತಿಯೊಬ್ಬರಿಗೂ ಕೂಡ ನನ್ನ ಮತ್ತು ನನ್ನ ಕುಟುಂಬದ ಕಡೆಯಿಂದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರೂ ಕೂಡ ಗೌರಿ ಹಬ್ಬ, ಗಣೇಶನ ಹಬ್ಬ ಖುಷಿಯಾಗಿ ಆಚರಣೆ ಮಾಡಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.